ನಾನು ಸಿಎಂ ಸಿದ್ದರಾಮಯ್ಯ ಸಂಬಂಧಿ ಅಂತ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಹಲ್ಲೆ ಮಾಡಿದ ಯುವಕ. ನಾನ್ಯಾರು ಗೊತ್ತಾ? ಡಿಸಿಪಿ ಮಗ, ಸಿಎಂ ಸಿದ್ದರಾಮಯ್ಯನವರ ಸಂಬಂಧಿ ಅಂತ ದರ್ಪ ತೋರಿದ ಯುವಕನೊಬ್ಬ ಸೆಕ್ಯೂರಿಟಿ ಗಾರ್ಡ್ ಮೇಲೆ ಹಲ್ಲೆ ಮಾಡಿರುವಂಥ ಘಟನೆ ರಾಮನಗರ ಜಿಲ್ಲೆಯ ಕುಂಬಳಗೋಡು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ವರುಣ್ ಎನ್ನುವಾತನೇ ಹಲ್ಲೆ ಮಾಡಿರುವಂಥ ಯುವಕ. ಪುನೀತ್ ಹಲ್ಲೆಗೆ ಒಳಗಾದ ಸೆಕ್ಯೂರಿಟಿ ಗಾರ್ಡ್. ಕುಂಬಳಗೋಡು ಪೊಲೀಸ್ ಠಾಣೆ ವ್ಯಾಪ್ತಿಯ ಡೋಲ್ಬೆಯ ಒಂದು ಪ್ರಾವಿಡೆಂಟ್ ಸನ್ ವರ್ತ್ ಅಪಾರ್ಟ್ಮೆಂಟ್ನಲ್ಲಿ ಘಟನೆ ನಡೆದಿದೆ. ಯುವಕ ಅಪಾರ್ಟ್ಮೆಂಟ್ಗೆ ಇಬ್ಬರು ಯುವತಿಯರನ್ನ ಕರೆತಂದಿದ್ದ. ರಾತ್ರಿ 12 ಗಂಟೆ ಬಳಿಕ ಮತ್ತೊಬ್ಬ ಅತಿಥಿಯನ್ನ ಕರೆತಂದಿದ್ದ. ರಾತ್ರಿ 12 ಗಂಟೆಯ ಬಳಿಕ ಅಪರಿಚಿತರ ಪ್ರವೇಶ ಇಲ್ಲ ಅಂತ ಸೆಕ್ಯೂರಿಟಿ ಗಾರ್ಡ್ ತಡೆದಿದ್ದ. ಇದನ್ನ ವಿರೋಧಿಸಿ ಸೆಕ್ಯೂರಿಟಿ ಮೇಲೆ ಈತ ಹಲ್ಲೆ ಮಾಡಿದ್ದಾನೆ ಎನ್ನುವಂಥ ಮಾಹಿತಿ ಲಭ್ಯವಾಗಿದೆ.
5A ಬರುತ್ತೆ. 5A.
ಯಾರೋ ವಿಶ್ವ?
ನಾನೇ ಮಾತಾಡಿದ್ದು.
ಏನು ನಿಮ್ಮ ಪ್ರಾಬ್ಲಮ್?
ಹಾಂ, 12 ಗಂಟೆ ಮೇಲೆ ಅಲೌಡ್ ಇರೋದಿಲ್ಲ.
ಅಲೌಡ್ ಇಲ್ಲ ಅಂದ್ರೆ ರೆಸಿಡೆಂಟ್ ಏನು ಮಾಡಬೇಕು? ರೆಸಿಡೆಂಟ್ ಏನು?
ಸರ್, ಇಲ್ಲಿ ಫ್ಯಾಮಿಲಿ ಫ್ಲಾಟ್ಗೆ.
ಯಾವ ಊರು ನಿಮ್ದು? ಯಾವ ಊರು ನಿಮ್ದು?
ಒಂದು ನಿಮಿಷ ಇರಿ ಸರ್. ಓಕೆ, ಸರಿ ಸರ್, ಆಯ್ತು. ಒಂದು ನಿಮಿಷ ಸರ್.
ಕುತ್ಕೊಂಡು ಮಾತಾಡು.
ಸರಿ ಸರ್, ಇರಿ ಸರ್, ಇರಿ ಸರ್, ಒಂದು ನಿಮಿಷ.
ಏಯ್, ನಮ್ಮನ್ ಯಾರು ಗೊತ್ತಲ್ಲ ನಾನು? ಯಾರು ಗೊತ್ತಲ್ಲ ನಿಮ್ಗೆ? ನಿಮ್ಮನ್ನ ಯಾಕೆ?
ಸರಿ ಸರ್.
ಚಿಕ್ಕ ಮುಚ್ಕೊಂಡ್ಬಿಡು.
ಸರಿ ಸರ್, ಬಿಡ್ತೀನಿ ಸರ್.
ಬಿಡು, ಬಿಡು. ನಿನ್ನ ಅಮ್ಮ ಮಾತಾಡ್ತೀನಿ ಸರಿ.
ಹಾಂ, ಬಿಡ್ತೀನಿ ಸರ್, ಬಿಡ್ತೀನಿ.
ಯಾರು ನೀನು?
ಕರ್ಕೊಂಡು
ಕಮಿಟಿ ಮೆಂಬರ್ ಇಲ್ಲ ಅವ್ನ ಮಗನೇ.
ಸರಿ
ಇರ್ತೀನಿ ನೀನು ಕೆಲಸ ಇರ್ತಾನೆ ನಾಳೆ ಬೆಳಗ್ಗೆ ನೀನು.
ಸರಿ ಸರ್.
ನಾಳೆ ಬೆಳಗ್ಗೆ ಕೆಲಸದಲ್ಲಿ ಇರ್ತಾನೆ ನೀನು. ಅದ್ಯಾರು ಗೊತ್ತಾ ನಿಂಗೆ?
ಸರಿ sir, sorry.
DCP ಮಗ ನಾನು. ಯಾರ ಹತ್ರ ಮಾತಾಡ?
ಫೋನ್ करो सर.
ಯಾರ ಹತ್ರ ಮಾತಾಡೋದು ನೀನು? ಹಾ?
Sorry sir.
ವಿಶ್ವ ನಂಗೆ ನಿಮ್ಮ ಅಮ್ಮನ್ನ ಯಾಕೆ? ವಿಶ್ವ
फोन करो सर.
ಹಾ?